Hi hello friends, welcome back to our YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಒಳ್ಳೆ ಮತ್ತೆ ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಟಾಪಿಕ್ ಆದ money saving ಬಗ್ಗೆ ನಾನು ನಿಮ್ಮ ಹತ್ರ ಮಾತಾಡೋಣ ಅಂದ್ಕೊಂಡಿದ್ದೀನಿ. ಅಂದರೆ ನಾನು ತುಂಬ ವೀಡಿಯೋಸ್ಗಳನ್ನು ಇದ್ರ ಬಗ್ಗೆ ಹಾಕಿದ್ದೀನಿ, ಅದನ್ನು ಯಾರೆಲ್ಲ ನೋಡಿಲ್ಲ ಪ್ಲೀಸ್ ನೋಡಿ, ಚೆಕ್ ಮಾಡಿ ಒಂದ್ಸಲ ಫ್ರೀ ಇದ್ದಾಗ. money saving ಅಂದರೆ ಹಣನೇ ಜೀವನ ಅಲ್ಲ, ಆದರೆ ಜೀವನ ಮಾಡಬೇಕು ಅಂದರೆ ಹಣ ತುಂಬ ಮುಖ್ಯ ಅಲ್ವಾ? ಅಂದರೆ ಹಣನ ಸೇವಿಂಗ್ ಮಾಡೋಕ್ಕೆ ತುಂಬ ಕಷ್ಟಪಡ್ತಾರೆ ಒಬ್ಬೊಬ್ಬರು. ಕೆಲವರಿಗೆ ಹಣ ಉಳಿತಾಯ ಮಾಡೋಕ್ಕೆ ಆಗ್ತಾ ಇರಲ್ಲ, ಇನ್ನು ಕೆಲವರಿಗೆ ಹಣ ಉಳಿತಾಯ ಮಾಡಬೇಕು ಅಂತ ಅಂದ್ಕೊಂಡಿದ್ರು ಅವರಿಗೆ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಿರುತ್ತೆ, ಮಾಡೋಕ್ಕೆ ಆಗಲ್ಲ. ಆ ಉದ್ದೇಶ ಇಟ್ಕೊಂಡಿದ್ರು ಕೂಡ ಅವರಿಗೆ ಹಣ ಉಳಿತಾಯ ಮಾಡೋಕ್ಕೆ ಆಗ್ತಾ ಇರಲ್ಲ. ಇನ್ನು ಕೆಲವರಿಗೆ ಮನೆ ಎಲ್ಲ ಖರ್ಚನ್ನು ಅವರೇ ನೋಡ್ಕೊಂಡ್ಬಿಟ್ಟು ಆ ಮನೆ ಎಲ್ಲ ಖರ್ಚನ್ನು ಅವರೇ ನಿಭಾಯಿಸಬೇಕಾಗಿರುತ್ತೆ. ಆ ಥರದವರಿಗೂ ಕೂಡ money saving ಮಾಡೋದು ತುಂಬ ಕಷ್ಟನೇ ಆಗಿರುತ್ತೆ ಅಲ್ವಾ? ಆಗ ಆ ರೀತಿ ಇರಬೇಕಾದ್ರೆ ನಾವು ಈ ಕುಟುಂಬದ ಸದಸ್ಯರಾಗಿ ಒಂದು ಸಣ್ಣ ಪುಟ್ಟ ಒಂದು money saving ಮಾಡಿದ್ರೆ ಅದರಿಂದ ನಾವು ತುಂಬ ದೊಡ್ಡ ಒಂದು ಅಮೌಂಟ್ ಆಗಿ ಕೂಡ ನಾವು ಪಡಿಬೋದು ಅಲ್ವಾ? ಹಾಗಾಗಿ ಈ ಟಿಪ್ಸ್ಗಳನ್ನು ನಾನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ಇದರಲ್ಲಿ ಒಂದು ಆರು ಟಿಪ್ಸ್ಗಳನ್ನು ನಾನು ಹೇಳ್ತಾ ಇದ್ದೀನಿ. ಬನ್ನಿ ಏನೆಲ್ಲ ಅಂತ ನೋಡೋಣ. ನೀವು ಕೂಡ ಇದೇ ರೀತಿ ಮಾಡಬೇಕು ಅಂತ ಇಲ್ಲ, ನಿಮಗೆ ಯಾವ ರೀತಿ ಅನುಕೂಲ ಆಗಿರುತ್ತೆ ಮತ್ತು ನಿಮ್ಮ ಬಜೆಟ್ ಯಾವ ರೀತಿ ಇದೆ ಅದಕ್ಕೆ ಅನುಕೂಲವಾಗಿ ಕೂಡ ನೀವು ಮಾಡ್ಕೋಬಹುದು. ಬನ್ನಿ, ಇದಕ್ಕೆ money saving ಮಾಡಬೇಕಾದ್ರೆ ನಾವು ಯಾವ್ಯಾವ ರೀತಿಯ ಟಿಪ್ಸ್ನ follow ಮಾಡಬೇಕು ಅನ್ನೋದನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋಗೆ ಯಾರೆಲ್ಲ ಹೊಸಬ್ರಾಗಿದ್ದೀರಾ, ಹೊಸಬ್ರಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ನ ಸೆಲೆಕ್ಟ್ ಮಾಡಿ. ಮತ್ತು ಈ ವಿಡಿಯೋ ಇಷ್ಟು ಸ್ವಲ್ಪನಾದರೂ ಯೂಸ್ಫುಲ್ ಆದರೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಮೊದಲನೇ ಸೇವಿಂಗ್ ಬಂದ್ಬಿಟ್ಟು ಬ್ಯಾಂಕ್ ಸೇವಿಂಗ್. ಕೆಲವರಿಗೆ ದಿನಾ ಹಣ ಸಂಪಾದನೆ ಆಗ್ತಾ ಇರುತ್ತೆ, ಇನ್ನು ಕೆಲವರಿಗೆ ಬಂದ್ಬಿಟ್ಟು ವಾರಕ್ಕೊಂದ್ಸಲ ಸಂಬಳ ಇರುತ್ತೆ, ಇಲ್ಲ ಇನ್ನು ಕೆಲವರಿಗೆ ತಿಂಗಳಿಗೊಂದ್ಸಲ ಕೂಡ ಇರುತ್ತೆ. ವಾರ ವಾರ ನಿಮಗೆ ನಿಮ್ಮ ಸ್ಯಾಲರಿ ಎಷ್ಟಿದೆ ಅನ್ನೋದನ್ನ ನೋಡ್ಬಿಟ್ಟು ನೀವು money saving ಮಾಡಬೇಕಾಗಿರುತ್ತೆ. ಇನ್ನು ಕೆಲವರಿಗೆ ತಿಂಗಳಿಗೊಂದ್ಸಲ ಆಗಿರುತ್ತೆ ಸೇ ಸ್ಯಾಲರಿ ಸಿಗೋದು. ಆ ಥರದವರು ತಿಂಗಳಿಗೊಂದ್ಸಲನೇ ಅವರ ಒಂದು ಬಜೆಟ್ನಿಂದ ಅವರು ಮನಿ ಸೇವಿಂಗ್ನ ಮಾಡೋದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಬೇಕಾಗಿರುತ್ತೆ. L I C, R D ಈ ರೀತಿಯಾದಂತಹ ತುಂಬ ಒಂದು ಫಂಡ್ಗಳೆಲ್ಲ ಇರುತ್ತೆ. ಆ ರೀತಿಯಲ್ಲಿ ನಾವು ನಿಮ್ಮ ಅಕೌಂಟಿಂದ ಡೈರೆಕ್ಟಾಗಿ ಬ್ಯಾಂಕ್ ಬ್ಯಾಂಕ್ ಅಕೌಂಟಿಂದ ಡೈರೆಕ್ಟಾಗಿಯೇ money saving ಮಾಡ್ಕೋಬೇಕು. ಅಂದರೆ ಅದು ಡೈರೆಕ್ಟಾಗಿಯೇ ಅದರಲ್ಲಿ ಮನಿ ಕಟ್ಟಾಗೋದು. ತಿಂಗ್ಳಿಗೊಂದ್ಸಲ ಆಗಿದ್ರೆ ತಿಂಗ್ಳಿಗೊಂದ್ಸಲ ಈ ರೀತಿ ಡೈರೆಕ್ಟಾಗೆ ಕಟ್ಟಾಗೋ ರೀತಿ ಇರಬೇಕು. ಆಗಿರೋದ್ರಿಂದ ನಿಮಗೆ ಯಾವ ರೀತಿ ಹಣನ ನಾವು ಹಾಕಬೇಕು, ಕಟ್ಟಾಗು ಈಗ ಈ ರೀತಿ ನಾವು ಹೋಗಿ ಕಟ್ಟಬೇಕು ಅನ್ನೋದಿಲ್ಲ, ಅದಾಗದೇ ನಿಮ್ಮ ಬ್ಯಾಂಕ್ ಅಕೌಂಟಿಂದ ಕಟ್ಟಾಗುತ್ತೆ. ಅದು ನಿಮಗೆ ಅಷ್ಟು ಕಷ್ಟ ಅಂತ ಕೂಡ ಅನಿಸಲ್ಲ. ಇಷ್ಟಿಷ್ಟು ಅಮೌಂಟ್ ಅಂತ ನೀವು ಅದಕ್ಕೆ ಕೂಡಿಟ್ಟು ಇದು ಮಾಡೋದು ಕೂಡ ಇಲ್ಲಿ ಬೇಕಾಗಿರಲ್ಲ. ಅಂದರೆ ಮ ನಿಮ್ಮ ಅಕೌಂಟಿಗೆ ಯಾವ ರೀತಿ ಸ್ಯಾಲರಿ ಬರುತ್ತೋ ಬಂದಾಗ ಆ ಇದರಲ್ಲಿ ಕಟ್ ಕೂಡ. ಮತ್ತು ಇನ್ನೇನಂದರೆ ನಾವೀಗ ನೂರು ರೂಪಾಯಿನೇ ಅಲ್ವಾ ಅಂತ ಅನ್ಕ ಅಂದ್ಕೊಳ್ಬಾರ್ದು.
ಆಗೋಗಿರುತ್ತೆ.
ಮನಿ ಸೇವಿಂಗಲ್ಲಿ ನೂರು ರೂಪಾಯಿನ ಕೂಡಿಟ್ರೆ ಸಾವಿರ ರೂಪಾಯಿ ಆಗೋದು.
ಒಂದೊಂದು ರೂಪಾಯಿನೇ ಕೂಡಿಟ್ರೆ ನೂರು ರೂಪಾಯಿ ಆಗೋದು ಅಲ್ವಾ? ಹಾಗಾಗಿ ಒಂದು ರೂಪಾಯಿ ಆಗಲಿ ನೂರು ರೂಪಾಯಿ ಆಗಲಿ ಮನಿ ಸೇವಿಂಗಿಗೆ ನಾವು ಅಷ್ಟೇನ ಇಷ್ಟೇನ ಅಂತ ಅಂದ್ಕೊಳ್ಬಾರ್ದು. ಎಷ್ಟೇ ಅಮೌಂಟ್ ಆಗಲಿ ನಮ್ಮ ಕೈಯಿಂದ ಎಷ್ಟ ನಮ್ಮ ಕೈಯಿಂದ ಎಷ್ಟಾಗುತ್ತೋ ಅಷ್ಟು ಅಮೌಂಟ್ನ ನಾವು money saving ಮಾಡೋಕ್ಕೆ ನೋಡಬೇಕು. ಈಗ ಮನಿ ಸೇವಿಂಗ್ನ ಟಿಪ್ಸ್ ಎರಡು ನೋಡೋದಾದರೆ, ಆದಷ್ಟು ನಾವು ಕ್ರೆಡಿಟ್ ಕಾರ್ಡ್, ಗೂಗಲ್ ಪೇ, ಫೋನ್ಪೇಗಳನ್ನು ಕಮ್ಮಿಯಾಗಿ ಬಳಸೋಕ್ಕೆ ನೋಡಬೇಕು. ಅಂದರೆ ನಾವೀಗ ಜಾಸ್ತಿಯಾಗಿ ಹಾರ್ಡ್ ಕ್ಯಾಶ್ನ ಯೂಸ್ ಮಾಡೋದೇ ಒಳ್ಳೆಯದು. ಏನಕ್ಕಂದರೆ ನಾವಿವಾಗ ಎಲ್ಲಾದರೂ ಹೋಗ್ತೀವಿ, ಏನಾದರೂ ಒಂದು ಐಟಮ್ ನೋಡ್ತೀವಿ, ಆಗಿಂದಾಗಲೇ ನಾವು ಸ್ಕ್ಯಾನ್ ಮಾಡಿಬಿಟ್ಟು ಅದನ್ನು ಅಮೌಂಟ್ ಹಾಕ್ತೀವಿ. ಇಲ್ಲ ಫೋನ್ಪೇ, ಗೂಗಲ್ ಪೇ, ಕ್ರೆಡಿಟ್ ಕಾರ್ಡ್ಗಳನ್ನ ಇದು ಮಾಡಿಬಿಟ್ಟು ನಾವು ಈಸಿಯಾಗಿ ಅಮೌಂಟ್ನ ಇದು ಮಾಡ್ತೀವಿ. ಇದರಿಂದ ನಮಗೆ ಶಾಪಿಂಗ್ ಮಾಡೋಕ್ಕೆ ಎಷ್ಟು ಸುಲಭ ಆಗಿದೆ ಅಂತ ಎಲ್ಲರಿಗೂ ಗೊತ್ತಿದೆ ಅಲ್ವಾ? ಹಾಗಾಗಿ ನಾವು ಏನು ಮಾಡ್ತೀವಿ, ದುಡ್ಡು ಬಗ್ಗೆ ಒಂದು ಸ್ವಲ್ಪನೂ ಗಮನ ಹರಿಸಲ್ಲ. ಕೈಯಲ್ಲಿದೆ ದುಡ್ಡು ಅಂತ ಹೇಳ್ಬಿಟ್ಟು ಇಷ್ಟು ಅಮೌಂಟಿಂದ ಹಂಗೆ ನಾವು ಯಾವ ಬೇಕು ಆ ಐಟಮ್ಗಳನ್ನ ಪರ್ಚೇಸ್ ಮಾಡ್ತೀವಿ. ಅದು ನಮಗೆ ಯೂಸ್ ಆಗಿದ್ರು ಕೂಡ ಇಲ್ಲ ಅಂದರು ಆವಾಗ ನಮಗೆ ನೋಡಿದ ತಕ್ಷಣ ಅದು ಬೇಕು ಅಂತ ಅನಿಸ್ದಾಗಲೇ ನಾವು ಅದನ್ನು ಇದು ಮಾಡ್ತೀವಿ. ಆದರೆ ನಾವೀಗ ಹಾರ್ಡ್ ಕ್ಯಾಶ್ನ ಯೂಸ್ ಮಾಡೋದ್ರಿಂದ ಅಂದರೆ ನಮ್ಮ ಕೈಯಲ್ಲಿ ಎಷ್ಟು ಅಮೌಂಟ್ ಇರುತ್ತೆ ಅಷ್ಟು ಅಮೌಂಟ್ನ ಮಾತ್ರ ನಾವು ಕೈಯಲ್ಲಿ ಇಟ್ಕೊಂಡಿರ್ತೀವಿ. ನಮ್ಮ ಕೈಯಲ್ಲಿ ಇದ್ದ ಅಷ್ಟು ಅಮೌಂಟಲ್ಲೇ ಅಲ್ವಾ ನಾವು ತಗೊಳ್ಳೋದು. ಈಗ ಈ ಬ್ಯಾಂಕು ಕಾರ್ಡ್ ಇದರಿಂದ ನಾವೇನು ಮಾಡ್ತೀವಿ, ಜಾಸ್ತಿಯಾಗಿ ಅಮೌಂಟ್ನ ಯೂಸ್ ಮಾಡೋಕ್ಕೆ ಹೋಗ್ತೀವಿ. ಯೂಸ್ ಮಾಡಬೇಡಿ ಅಂತಲ್ಲ, ಮಾಡ್ಬೋದು. ಆದರೆ ಈ money saving ಮಾಡೋರು ಸ್ವಲ್ಪ ಇದರಲ್ಲೆಲ್ಲ ಮಿತಿ ಇಟ್ಟು ಬೇಕಾಗಿರುವಂಥ ಐಟಮ್ಗಳಿಗೆ ಇನ್ವೆಸ್ಟ್ ಮಾಡಿ, ಮತ್ತು ಹೆವಿಯಾಗಿ ಈ ರೀತಿ ಎಲ್ಲ ಇನ್ವೆಸ್ಟ್ ಮಾಡೋಕ್ಕೆ ಹೋಗಬೇಡಿ. ಇದ್ರ ಬಗ್ಗೆ ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಈಗ ನಾವು ಒಂದು ರೆಸ್ಟೋರೆಂಟಿಗೆಲ್ಲ ಹೋದ್ವಿ ಅಂದ್ಕೊಳ್ಳಿ, ಎಷ್ಟು ಬಿಲ್ ಆದರೂ ನಾವು ಟೆನ್ಷನ್ ಮಾಡ್ಕೊಳ್ಳೋದೇ ಇಲ್ಲ. ಸಡನ್ನಾಗಿ ನಾವು ಏನು ಮಾಡ್ತೀವಿ, ಫೋನ್ಪೇ ಮಾಡಿಬಿಡ್ತೀವಿ, ಇಲ್ಲ ಕ್ರೆಡಿಟ್ ಕಾರ್ಡ್ನ ಕಾರ್ಡ್ಗಳನ್ನ ಯೂಸ್ ಮಾಡಿಬಿಡ್ತೀವಿ. ಆದ್ದರಿಂದ ಎಷ್ಟು ಅಮೌಂಟ್ಗಳು ನಮ್ಮ ಬ್ಯಾಂಕ್ ಅಕೌಂಟಿಂದ ಕಟ್ಟಾಗ್ತಿದೆ, ಎಷ್ಟು ಅಮೌಂಟ್ ಹೋಗ್ತಿದೆ ಅನ್ನೋದ್ರ ಬಗ್ಗೆ ನಾವು ಸ್ವಲ್ಪನೂ ಟೆನ್ಷನ್ ತಗೊಳ್ಳಲ್ಲ. ಆದರೆ ನಮ್ಮ ಕೈಯಿಂದ ನಾವು ದುಡ್ಡು ಕೊಡೋದಾದರೆ ನಮಗೆ ಒಂದು ಸ್ವಲ್ಪ ಒಂದು ಫೀಲಿಂಗ್ ಇರುತ್ತೆ ಅಲ್ಲ, ಒಂದು ಸ್ವಲ್ಪ ನಮಗೆ ದುಡ್ಡು ಬಗ್ಗೆ ಒಂದು ಲೆಕ್ಕಾಚಾರ ಕೂಡ ಕೈಯಲ್ಲಿರುತ್ತೆ. ಅಯ್ಯೋ ಇಷ್ಟು ಇಷ್ಟ ಆಯ್ತಾ, ನನ್ನ ಹತ್ರ ಇಷ್ಟು ಬಾಕಿ ಇದೆ, ನನ್ನ ಕೈಯಲ್ಲಿ ಇಷ್ಟಿತ್ತು ಅನ್ನೋದು. ಈಗ ಈ ರೀತಿ ಡೈರೆಕ್ಟಾಗಿ ನಾವು ಕ್ರೆಡಿಟ್ ಕಾರ್ಡ್ಗಳು ಇದನ್ನೆಲ್ಲ ಯೂಸ್ ಮಾಡೋದ್ರಿಂದ ನಮಗೆ ಅದ್ರ ಬಗ್ಗೆ ಒಂದು ಫೀಲಿಂಗ್ ಇರಲ್ಲ ಅಂತ ಅಷ್ಟೇ. ಮತ್ತು ಇದ್ರ ಬಗ್ಗೆ ಯೂಸ್ ಮಾಡಬೇಡಿ, ಮಾಡೋದ್ರಿಂದ ಈಗ ಆಗುತ್ತೆ ಅನ್ನೋದು ಅನ್ನೋದಲ್ಲ. money saving ಮಾಡೋರು ಸ್ವಲ್ಪ ಲಿಮಿಟಾಗಿ ಮಿತಿಯಾಗಿ ಅಮೌಂಟ್ನ ಖರ್ಚು ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಈಗ ಮೂರನೇ ಟಿಪ್ಸ್ ಬಂದ್ಬಿಟ್ಟು ಸೇವಿಂಗ್ ಲೂಸ್ ಕಾಯಿನ್ಸ್. ಈಗ ನಾವು ಹಾಲು ತರಕ್ಕೆ ಅಂಗಡಿಗೆ ಹೋಗಿದ್ದೀವಿ ಅಂದ್ಕೊಳ್ಳಿ. ಅಂಗಡಿಯಲ್ಲಿ ಈಗ ಒಂದು ಇಪ್ಪತ್ತೈದು ರೂಪಾಯಿ ಇರ್ಬೋದು ಆ ಹಾಲಿಗೆ ಅಂತ ಇಟ್ಕೊಳ್ಳಿ, ಒಂದು ಮಿನಿಮಮ್ ಹೇಳ್ತಿರೋದು. ಇಪ್ಪತ್ತೈದು ರೂಪಾಯಿ ಅಂದಾಗ ನಾವೇನು ಮಾಡ್ತೀವಿ, ಮೂವತ್ತು ರೂಪಾಯಿ ತೆಗೆದು ಕೊಟ್ಬಿಡ್ತೀವಿ. ಮೂವತ್ತು ರೂಪಾಯಿ ಕೊಟ್ಟಾಗ ಅವರು ಒಂದು ಐದು ರೂಪಾಯಿ ಚೇಂಜ್ ಇರಲ್ಲ, ಏನು ಮಾಡ್ತಾರೆ, ಒಂದು ಚಾಕ್ಲೇಟ್ ಕೊಟ್ಬಿಡ್ತಾರೆ, ಇಲ್ಲಾಂದರೆ ಕಾಯಿನ್ ಚಿಲ್ಲರೆನ ಕೊಟ್ಬಿಡ್ತಾರೆ. ಅದನ್ನು ತೊಗೊಂಬಂದ್ಬಿಟ್ಟು ನಾವು ಫ್ರಿಜ್ ಮೇಲೆ ಇಲ್ಲ ಬೀರು ಮೇಲೆ ಎಲ್ಲಾದರೂ ಒಂದು ಕಡೆ ಇಟ್ಟುಬಿಡೋದು. ಅದು ಕೂಡ ತುಂಬ ಲಾಸ್ ಅಲ್ವಾ ನಮಗೆ. ಅಂದರೆ ಆ ದುಡ್ಡು ಎಲ್ಲಿಟ್ಟಿರ್ತೀವಿ ಅನ್ನೋದು ನಮಗೆ ಗೊತ್ತೇ ಇರಲ್ಲ, ಅದೆಲ್ಲೋ ಬಿದ್ದು ಇರುತ್ತೆ ಮೂಲೆಯಲ್ಲಿ. ಅದನ್ನೇ ನಾವು ಒಂದು ಕಿಚನ್ನಲ್ಲಿ ಈ ರೀತಿ ಕಿಚನ್ನಲ್ಲಿ ಒಂದು ಡಬ್ಬನ ಇಟ್ಕೊಂಡಿರೋದು. ಡಬ್ಬದಲ್ಲಿ ಆ ಐದೈದು ರೂಪಾಯಿನ ನಾವು ಹಾಕ್ಬಿಡೋದು. ಆಗ ನೆಕ್ಸ್ಟ್ ಒಂದು ದಿನ ನಮ್ಮ ಹತ್ರ ಅಮೌಂಟು ಇವಾಗ ಚಿಲ್ಲರೆ ಇಲ್ಲ ಅಂದ್ರೂ ಒಂದು ಮೂವತ್ತು ರೂಪಾಯಿ ಆದರೂ ನಮ್ಮ ಕೈಯಲ್ಲಿ ಇರುತ್ತೆ ಅಲ್ವಾ ಹಾಲು ತರಕ್ಕೆ. ಹಂಗಾಗಿ ಒಂದು ಡಬ್ಬದಲ್ಲಿ ಹಾಕೋದು, ಇಲ್ಲ ಅಂದರೆ ಅದೇ ಐದೈದು ರೂಪಾಯಿನ ನಾವೊಂದು ಉಂಡಿಗೆ ಡಬ್ಬಕ್ಕೆ ಡೈಲಿ ಹಾಕೋದ್ರಿಂದ ಅದು ಕೂಡ ನಮಗೊಂದು ದೊಡ್ಡ ಅಮೌಂಟಾಗಿ ಸಿಗುತ್ತೆ. ಈ ಕಾಯಿನ್ಸ್ಗಳನ್ನು ನಾವು ನೆಗ್ಲೆಕ್ಟ್ ಮಾಡ್ಕೋಬಾರ್ದು, ಹೆಂಗೆ ಬೇಕಂಗೆ ಇದು ಮಾಡ್ಕೋಬಾರ್ದು. ಅದನ್ನು ಕೂಡ ಯೂಸ್ ಮಾಡೋದ್ರಿಂದ ನಮಗೆ ಒಂದು ದೊಡ್ಡ ಅಮೌಂಟಾಗಿ ಕೂಡ ಸಿಗುತ್ತೆ.
ಕಾಯಿನ್ನ ನಾವು ಮಿಸ್ಯೂಸ್ ಮಾಡಬಾರ್ದು. ಅಂದರೆ ಮಕ್ಕಳಿಗೂ ಅಷ್ಟೇ, ನಾವು ಕಾಯಿನ್ಗಳು ಐದು ರೂಪಾಯಿ ಹತ್ತು ರೂಪಾಯಿ ಹೆಂಗೆ ಬೇಕಂಗೆ ತೆಗೆದು ತೆಗೆದು ಕೊಡ್ತಾ ಇರ್ತೀವಿ. ಅವರು ಕೂಡ ಸುಮ್ಮನೆ ಅಂಗಡಿಗೆ ಹೋಗೋದು, ಅದು ಇದು ತೆಗೆದು ತಿನ್ನೋದು, ಖರ್ಚು ಮಾಡೋದು ಅಲ್ವಾ. ಸ್ವಲ್ಪ ಬುದ್ಧಿ ಬಂದಿರೋ ಮಕ್ಕಳಾಗಿರೋದ್ರೆ, ಸ್ವಲ್ಪ ದೊಡ್ಡ ಮಕ್ಕಳಾಗಿದ್ದರೆ ಅವರಿಗೂ ಸ್ವಲ್ಪ ನಾವು ಹೇಳ್ಕೊಡ್ಬೇಕು money saving ಬಗ್ಗೆ. ಕಾಯಿನ್ಗಳನ್ನ ಅವರು ತುಂಬ ಚೆನ್ನಾಗಿ ಜೋಡಿಸಿ ಇದು ಮಾಡ್ತಾರೆ. ಅವ್ರಿಗೆ ಅದೊಂದು ತಿಳುವಳಿಕೆ ಕೊಡೋದ್ರಿಂದ ಅವರು ಕೂಡ money saving ಬಗ್ಗೆ ಸ್ವಲ್ಪ ಆದರೂ ಎಚ್ಚರ ವಹಿಸ್ತಾರೆ. ಐದು ರೂಪಾಯಿ ಹತ್ತು ರೂಪಾಯಿ ಇದೆಲ್ಲ ಮಕ್ಕಳು ಕೂಡ ಕೂಡಿ ಇಡೋದ್ರಿಂದ ಒಂದು ದೊಡ್ಡ ಅಮೌಂಟ್ ಆಗಿ ಕೂಡ ಸಿಗುತ್ತೆ. ಅದರಿಂದ ಆಮೇಲೆ ಅವರಿಗೆ ಒಂದೊಂದು ಐಟಮ್ನ ಪರ್ಚೇಸ್ ಮಾಡೋಕ್ಕೆ ಹೇಳೋದು. ಆಗ ಮಕ್ಳು ಏನು ಮಾಡ್ತಾರೆ ಅಂದರೆ ಜಾಸ್ತಿ ಅಮೌಂಟ್ನ ಖರ್ಚು ಮಾಡಲ್ಲ. ಏನಕ್ಕಂದರೆ ಅವ್ರು ಕೂಡಿಟ್ಟ ಹಣ ಅಲ್ವಾ, ಹಂಗಾಗಿ ಸ್ವಲ್ಪ ಎಚ್ಚರ ವಹಿಸ್ತಾರೆ. ನಾನು ಕೂಡಿಟ್ಟಿದ್ದು ನಾನು ಖರ್ಚು ಮಾಡಬಾರ್ದು ಅನ್ನೋ ಇದರಲ್ಲಿ ಅವರು ಒಂದು ಅವ್ರಿಗೆ ಬೇಕಾಗಿರುವಂಥ ಐಟಮ್ನ ಅದ್ರಲ್ಲಿ ಕೊಡಿಸೋದು. money saving ಮಾಡೋಣ ಅಂದ್ಕೊಳ್ತಾರೆ. ಒಂದೊಂದು ವರ್ಷ ತನಕ ಅವರಿಗೆ ಕೂಡಿಡ್ಸೋದು, ಇಲ್ಲ ಒಂದು ಆರು ತಿಂಗಳು ತನಕ ಒಂದು ಒಂದು ಪಿಗ್ಗಿ ಬ್ಯಾಂಕ್ ಆಗಿರ್ಬೋದು, ಒಂದು ಗೋಲಕ್ಗಳಲ್ಲಿ ಅಮೌಂಟನ್ನು ಹಾಕಿ ಇಡ್ಸೋದು ಅವರ ಅವ್ರ ಕೈಯಲ್ಲೂ ಕೂಡ.
ಹಾಗೆಲ್ಲ ಹೇಳ್ಕೊಡೋದ್ರಿಂದ ಅವರಿಗೂ money saving ಮಾಡೋಕ್ಕೆ ತುಂಬ ಇಂಟ್ರೆಸ್ಟ್ ಇರುತ್ತೆ.
ಈಗ ನೆಕ್ಸ್ಟ್ ಬಂದ್ಬಿಟ್ಟು ನಾಲ್ಕನೇ ಟಿಪ್ಸ್ ಹೇಳಿ, ಆನ್ಲೈನಲ್ಲಿ ಬು ತುಂಬ ಶಾಪಿಂಗ್ ಮಾಡೋದು, ಇದನ್ನೆಲ್ಲ ನಾವು ಸ್ವಲ್ಪ ಕಮ್ಮಿ ಮಾಡಬೇಕು. ಅಂದರೆ ಆನ್ಲೈನಲ್ಲಿ ನಮಗೆ ನೋಡಿದ ತಕ್ಷಣ ಅದರಲ್ಲಿ ಇವಾಗ ಒಂದು ಫಿಫ್ಟಿ ಪ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ ಅಂದಿದ್ದೆ, ನಾವು ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ ಚೆನ್ನಾಗಿರ್ಬೋದು ಅಂತ ಬುಕ್ ಮಾಡ್ಕೊಳ್ತೀವಿ. ಬುಕ್ ಮಾಡಬೇಡಿ ಅಂತ ಅಲ್ಲ, ಕ್ವಾಲಿಟಿ ಬಗ್ಗೆ ನೋಡಿ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗೇ ಬರುತ್ತೆ. ಆದ್ರೂ ಸುಮ್ಮನೆ ನಮಗೆ ಕಂಡ ಐಟಮ್ಸ್ನೆಲ್ಲ ನಾವು ಬುಕ್ ಮಾಡೋದು, ಬುಕ್ ಮಾಡಿ ಮಾಡಿ ತರಿಸೋದು, ಅದರಲ್ಲಿ ಎಷ್ಟೋ ವರ್ಷ ವಸ್ತುಗಳು ನಮಗೆ ಯೂಸ್ ಇರುತ್ತೆ, ತುಂಬ ವಸ್ತುಗಳು ನಮಗೆ ಯೂಸ್ ಇಲ್ದಲೇ ಇರುತ್ತೆ. ಒಂದು ಬಟ್ಟೆ ತರಿಸೋದು, ಈಗ ಒಂದು ಹಬ್ಬ ಇದೆ, ಏನಾದರೂ ಫಂಕ್ಷನ್ ಇದೆ ಅಂದಾಗ ತರಿಸ್ಬೋದು. ಸುಮ್ಮನೆ ತ ಬುಕ್ ಮಾಡೋದು, ಅದು ಇದು ತರಿಸೋದು, ಮನೆಗೆ ಅದು ಇದು ಐಟಮ್ಸ್ಗಳನ್ನು ಬೇಕಾಬಿಟ್ಟಿಯಾಗಿ ತರಿಸೋದು, ಇದನ್ನೆಲ್ಲ ಮಾಡಬಾರ್ದು. ನಮಗೆ ಯಾವ ಐಟಮ್ಗಳು ಬೇಕು ಅದನ್ನು ಮಾತ್ರ ತರಿಸ್ಕೋಬೇಕು, ಹೆಚ್ಚಾಗಿ ಐಟಮ್ಗಳನ್ನ ತರಿಸ್ಬಾರ್ದು. ಅಂದರೆ ಸುಮ್ಮನೆ ಇವಾಗ ಏನೋ ಫಂಕ್ಷನ್ ಇದೆ ಏನಾದರೂ ಇದೆ ಅಂದಾಗ ನಾವು ಬಟ್ಟೆಗಳನ್ನ ಅದು ಇದನ್ನ ಬುಕ್ ಮಾಡ್ಬೋದು. ಮತ್ತೆ ಹೇಳೋದಾದ್ರೆ ಮನೆಯಲ್ಲಿ ಬೇಕಾದಷ್ಟೇ ಐಟಮ್ಗಳಿರುತ್ತೆ, ಬೇಕಾದಷ್ಟು ಬಟ್ಟೆ ಅದು ಇದೆಲ್ಲ ಇರುತ್ತೆ. ಇವಾಗ ಒಂದು ಸ್ಯಾರಿ ತಗೊಂಡ್ವಿ ಅಂದ್ಕೊಳ್ಳಿ, ಆ ಸ್ಯಾರಿನ ನಾವು ಒಂದೇ ಸಲ ಹಾಕ್ಬಿಟ್ಟು ತೊಳೆದಿದ್ದೆ ಅದು ಹಳೇದಾಗೋಯ್ತು ಅಂತನಾ? ಇಲ್ಲ ಅಲ್ವಾ, ಮತ್ತೆ ಅದನ್ನು ಯೂಸ್ ಮಾಡ್ಬೋದು. ಆದರೂ ನಾವು ಅದ್ರ ಬಗ್ಗೆ ಗಮನ ಹರಿಸಲ್ಲ. ಒಂದೊಂದು ತರಿಸಿದೀವಿ ಅಂದರೆ ಮತ್ತೆ ಅದು ಬೇಡ, ಇದರಲ್ಲೆಲ್ಲ ಸ್ವಲ್ಪ ಒಂದು ಮಿತಿ ಮಾಡೋದ್ರಿಂದ ಈ ರೀತಿ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರು ಸ್ವಲ್ಪ ಒಂದು ಎಚ್ಚರ ವಹಿಸಿ money saving ಮಾಡ್ಬೋದು.
ಒಂದು ಸ್ಯಾರಿನ ಯೂಸ್ ಮಾಡಿ ವಾಶ್ ಮಾಡಿ ಎತ್ತಿಟ್ಟಿದ್ದೀವಿ ಅಂದರೆ ಅದನ್ನು ಮತ್ತೆ ಇನ್ನೊಂದು ಫಂಕ್ಷನಿಗೆ ಹಾಕ್ದಲೇ ಇರೋದು, ಅಂದರೆ ಅದನ್ನೆಲ್ಲರೂ ನೋಡಿದ್ದಾರೆ, ಈಗ ಈ ಫಂಕ್ಷನಿಗೆ ಹೊಸದಾಗಿ ಸ್ಯಾರಿನೇ ತಗೋಬೇಕು ಅನ್ನೋದು.
ಈಗ ಐದನೇ ಟಿಪ್ಸ್ ಬಂದ್ಬಿಟ್ಟು ಆನ್ಲೈನಲ್ಲಿ ನಾವು ಮನೆಗೆ ಬೇಕಾಗಿರುವಂಥ ಗ್ರೋಸರಿಗಳನ್ನ ತರಿಸೋದು. ಇವಾಗಂತೂ ತುಂಬಾ ಹೆಚ್ಚಾಗಿಬಿಟ್ಟಿದೆ ಈ ರೀತಿ. ಇದು ಹೊರಗಡೆ ಹೋಗಬೇಕಲ್ಲ, ನಾವು ತರಬೇಕಲ್ಲ ಅನ್ನೋದು ಆನ್ಲೈನಲ್ಲಿ ತರಿಸೋದು ಚೆನ್ನಾಗೇ ಬರುತ್ತೆ. ಆದರೆ ಅದರ ರೇಟ್ ನೋಡಿ ಕಾಸ್ಟ್ಲಿ, ಸ್ವಲ್ಪ ಕಾಸ್ಟ್ಲಿ ಆಗೇ ಇರುತ್ತೆ ಅಲ್ವಾ. ನಾವು ಹೋಗಿ ತರೋದಕ್ಕೂ ಅಷ್ಟೇ ಆಗುತ್ತೆ, ಆದರೂ ಕೂಡ ಜಾಸ್ತಿಯಾಗಿ ಐಟಮ್ಗಳನ್ನ ತರಿಸೋದು. ಡಿಮಾರ್ಟ್ಗಳಿಗೆ, ದೊಡ್ಡ ದೊಡ್ಡ ಮಾಲ್ಗಳಿಗೆ ಹೋಗಿ ಮನೆ ಗ್ರೋಸರಿ ಐಟಮ್ ಅದು ಇದನ್ನೆಲ್ಲ ಶಾಪಿಂಗ್ ಮಾಡೋದು. ಆ ಥರ ಹೋದರೆ ನಾವು ಮೊದಲು ನೋಡೋದೇ ಪಾತ್ರೆಗಳು, ಐಟಮ್ಗಳನ್ನೆಲ್ಲ ನೋಡಿ ಸುಮ್ಮನೆ ಮನೆಗೆ ತಂದು ತಂದು ತುಂಬಿಡ್ತೀವಿ. ಅದನ್ನು ಮತ್ತೆ ನಮಗೆ ಸ್ವಲ್ಪ ಕ್ಲೀನಿಂಗ್ ಮಾಡೋಕ್ಕೂ ಕಷ್ಟ ಆಗುತ್ತೆ. ಆ ಪಾತ್ರೆಗಳನ್ನ ತರೋದು, ಜೋಡಿಸೋದು, ಇಡೋದು ಸುಮ್ಮನೆ ಏನಕ್ಕೆ? ನಮಗೆ ಎಷ್ಟು ಐಟಮ್ ಬೇಕು ಅಷ್ಟರಲ್ಲೇ ಮಾಡಬೇಕಲ್ವಾ? ದೊಡ್ಡ ದೊಡ್ಡ ಇದಕ್ಕೆ ಹೋಗಿರ್ತೀವಿ ನಾವು. ಇವಾಗ ನಾವು ಹೋಗಿರೋದೇನಕ್ಕೆ? ಗ್ರೋಸರಿ ಐಟಮ್ಗಳನ್ನ ತರೋಕ್ಕೆ. ಈಗ ಒಂದು ಐಟಮ್ ಇದೆ ಅಂದ್ಕೊಳ್ಳಿ, ಅದಕ್ಕೆ ಒಂದು ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ ಅಂದಿದೆ, ನಾವು ನಾವು ತಗೊಳಕ್ಕೆ ಹೋಗಿರೋ ಐಟಮ್ಗಳನ್ನ ಬಿಟ್ಬಿಟ್ಟು ಬೇರೆ ಬೇರೆ ಐಟಮ್ ತಗೊಳಕ್ಕೆ ನೋಡ್ತೀವಿ. ಇದರಿಂದ ಎಲ್ಲ ನಮ್ಮ ಅಮೌಂಟ್ ಎಷ್ಟೋ ಹೋಗಿರುತ್ತೆ, ನಮಗೆ ಗೊತ್ತೇ ಆಗಿರಲ್ಲ. ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ ಅಂದಿದ್ದೆ ನಾವು ತಗೊಂಡ್ಬಿಡ್ತೀವಿ. ಅವ್ರಿಗೆ ಅದರಲ್ಲಿ ಎಷ್ಟು ಲಾಭ ಇರುತ್ತೆ ಅನ್ನೋದನ್ನ ನಾವು ನೋಡೇ ಇರಲ್ಲ. ಅಂದರೆ ತಗೊಳ್ಬೇಡಿ ಅಂತಲ್ಲ, ಅದಕ್ಕೂ ಒಂದು ಲಿಮಿಟ್ ಇರುತ್ತೆ. ಇವಾಗ ನಾವು ಒಂದು ಲೀಸ್ಟ್ ಮಾಡ್ಕೊಂಡು ಅಂಗಡಿಗೆ ಹೋಗಿದ್ರೆ ಅದರಲ್ಲಿ ಎಷ್ಟು ಅಮೌಂಟ್ ಇದೆ ಅಷ್ಟನ್ನೇ ತೊಗೊಂಡು ಬಂದುಬಿಡ್ತೀವಿ. ಆದರೆ ಈ ರೀತಿ ಎಲ್ಲ ಹೋಗೋದ್ರಿಂದ ನಾವು ತುಂಬ ಕಾಸ್ಟ್ಲಿ ಐಟಮ್ಗಳನ್ನ ಇವಾಗ ಏನೆಲ್ಲ ನಮಗೆ ಇಷ್ಟ ಆಗುತ್ತೆ, ಏನೆಲ್ಲ ನೋಡ್ತೀವಿ ಅದನ್ನೆಲ್ಲ ಪರ್ಚೇಸ್ ಮಾಡೋಣ ಅಂತಲೇ ಅನ್ಸೋದು ಅಲ್ವಾ? ಈ ರೀತಿಯಾಗಿ ಸ್ವಲ್ಪ ಅವಾಯ್ಡ್ ಮಾಡಿ ಪರ್ಚೇಸ್ ಮಾಡೋದು. ಮತ್ತು ಗ್ರೋಸರಿ ಐಟಮ್ ನಮಗೆ ಒಂದು ತಿಂಗಳಿಗೆ ಎಷ್ಟು ಐಟಮ್ ಬೇಕು ಅಷ್ಟನ್ನು ಮಾತ್ರ ತರಿಸೋದು, ಮತ್ತು ನಮಗೆ ಬೇಕಾದಾಗ ತರಿಸ್ಕೊಡ್ಬೋದು ಅವ್ರು ಅಲ್ವಾ? ಮತ್ತು ಒಂದೊಂದು ವಾ ತಿಂಗಳಿಗೆ ಬೇಕಲ್ಲ ಅಂತ ಹೇಳ್ಬಿಟ್ಟು ಹೆವಿ ಐಟಮ್ಸ್ಗಳನ್ನ ತರಿಸಿ ಇಟ್ಕೊಂಡು ಹಾಳು ಮಾಡೋದು, ಈ ರೀತಿಯೆಲ್ಲ ಮಾಡಬಾರ್ದು. ಆರನೇ ಟಿಪ್ಸ್ ಬಂದುಬಿಟ್ಟು ಇದು ಲಾಸ್ಟ್ನೇ ಟಿಪ್ಸ್. ಇದು ಬಂದುಬಿಟ್ಟು ಮಾಮೂಲಿಯಾಗಿ ಎಲ್ಲರ ಮನೆಯಲ್ಲೂ ಇರೋದೆ. ಆನ್ಲೈನಲ್ಲಿ ಅಂದರೆ ಸ್ವಿಗ್ಗಿ, ಝೊಮ್ಯಾಟೊ ಇದರಲ್ಲೆಲ್ಲ ಫುಡ್ಗಳನ್ನ ಬುಕ್ ಮಾಡಿ ತರಿಸೋದು. ಒಂದು ಟೈಮ್ ನಮಗೆ ಅಡುಗೆ ಮಾಡೋಕ್ಕಾಗ್ತಿಲ್ಲ ಅಂದಿದ್ದೆ ಬಿರಿಯಾನಿ ಅದು ಇದು ಅಂತ ಬುಕ್ ಮಾಡಿ ತರಿಸೋದು. ಮತ್ತು ಸಂಜೆ ಆಯಿತು ಅಂದಿದ್ದೆ ಪಿಜ್ಜಾ ಅದು ಇದನ್ನೆಲ್ಲ ಬುಕ್ ಮಾಡಿ ತರಿಸೋದು. ಈ ರೀತಿಯೆಲ್ಲ ಮಾಡಿ ತಿನ್ನೋ ಈ ರೀತಿಯೆಲ್ಲ ಬುಕ್ ಮಾಡೋದ್ರಿಂದ ಈ ಆನ್ಲೈನಲ್ಲಿ ಏನಿವಾಗ ನಾವು ತರಿಸಿ ತಿಂದಿರ್ತೀವಿ ಅದನ್ನೇ ಮನೆಯಲ್ಲಿ ಎಲ್ಲರಿಗೂ ಆಗಿ ನಾವು ಅಡುಗೆ ಮಾಡಿ ಕೂಡ ತಿನ್ಬೋದು, ಅಷ್ಟೇ ದುಡ್ಡಲ್ಲಿ ಅಷ್ಟೇ ಖರ್ಚಲ್ಲಿ ಅಲ್ವಾ? ಸುಮ್ಮನೆ ಅದು ಇದು ತರಿಸೋದು, ಆಮೇಲೆ ಟೇಸ್ಟ್ ಚೆನ್ನಾಗಿಲ್ಲ ಹಂಗೆ ಹಿಂಗೆ ಅನ್ನೋದು, ಇದ್ರಕ್ಕಿಂತ ನಾವು ಮನೆಯಲ್ಲೇ ಅಡುಗೆ ಮಾಡಿ ತಿನ್ಬೋದಿತ್ತಲ್ಲ ಅಂತ ಅಂದ್ಕೊಳ್ಳೋದು. ಈ ರೀತಿ ಎಲ್ಲ ತುಂಬ ಸಲ ಆಗಿರುತ್ತೆ. ಪಿಜ್ಜಾ ಅದು ಇದು ತರಿಸಿ ತಿನ್ನೋದು ಸುಮ್ಮನೆ ಅಲ್ವಾ? ಇದೆಲ್ಲ ಹಣ ಸುಮ್ಮನೆ ನಾವು ಖರ್ಚು ಮಾಡೋದು. ಈಗ ಒಂದು ಅದರಲ್ಲಿ ಝೊಮ್ಯಾಟೊ ಅದೆಲ್ಲ ನಾವು ಆನ್ ಮಾಡಿ ನೋಡ್ತೀವಿ, ಮಾಡಬೇಡಿ ಅಂತ ಅಲ್ಲ, ಮಾಡ್ಬೋದು. ಅಂದರೆ ಯಾವಾಗಾದರೂ ಒಂದು ಸಲ, ಯಾವಾಗಲೂ ವಾರ ವಾರ ತರಿಸೋದು ಇಲ್ಲ ಡೈಲಿ ತರಿಸಿ ತಿನ್ನೋದು ಆ ಥರ ಎಲ್ಲ ಮಾಡೋರು ತುಂಬ ಜನ ಇದ್ದಾರೆ. ನಾವು money saving ಬಗ್ಗೆ ಸ್ವಲ್ಪನೂ ಗಮನ ಹರಿಸಲ್ಲ, ಹಣ ಇದೆಯಾ ಇಲ್ವಾ ಅಂತಲೂ ನೋಡಲ್ಲ ನಮ್ಮ ಕೈಯಲ್ಲಿ. ಸುಮ್ಮನೆ ಬುಕ್ ಮಾಡೋದು, ತರಿಸೋದು, ತಿನ್ನೋದು. ಅದನ್ನ ಏನಕ್ಕಾದ್ರೂ ಎತ್ತಿಟ್ಟಿರೋ ದುಡ್ಡಾಗಿದ್ರೂ ಕೂಡ ಅಷ್ಟೇ, ಅದಕ್ಕೂ ಕೈ ಹಾಕ್ತೀವಿ ಒಂದೊಂದು ಸಲ. ಇದನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಬೇಕು. ಮತ್ತು ಅದರಲ್ಲಿ ನಮಗೆ ಝೊಮ್ಯಾಟೊ ಅದು ಇದನ್ನೆಲ್ಲ ನೋಡಬೇಕಾದ್ರೆ ಅದ್ರ ಅದರಲ್ಲಿ ಹಾಕಿರುವಂಥ ಪಿಕ್ಚರ್ಸ್ನ ನೋಡಿಬಿಟ್ಟು ನಾವು ಇಷ್ಟೇ ಚೆನ್ನಾಗಿರುತ್ತೆ ಅಂತ ತರಿಸ್ತೀವಿ. ಆದರೆ ಒಂದೊಂದು ಸಲ ಅದು ಅಷ್ಟು ಚೆನ್ನಾಗೇ ಇರಲ್ಲ, ಅಷ್ಟು ಟೇಸ್ಟಾಗೇ ಇರಲ್ಲ. ಅದಕ್ಕಿಂತ ನಾವು ಮನೆಯಲ್ಲೇ ತರಿಸಿ ತಿನ್ನೋದ್ರಿಂದ ಇಡೀ ಫ್ಯಾಮಿಲಿಯವರೆಲ್ಲ ತುಂಬ ಹೊಟ್ಟೆ ತುಂಬ ತಿನ್ಬೋದು ಅಲ್ವಾ? ಇದನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಬೇಕು ಹೊರಗಡೆ ತಿನ್ನೋದು. ಮತ್ತು ದೊಡ್ಡ ದೊಡ್ಡ ಇದಕ್ಕೆಲ್ಲ ಹೋಗಿಬಿಟ್ಟು ರೆಸ್ಟೋರೆಂಟಿಗೆಲ್ಲ ಹೋಗಿಬಿಟ್ಟು ವಾರಕ್ಕೆ ಒಂದ್ಸಲನಾದರೂ ನಾವು ದೊಡ್ಡ ದೊಡ್ಡ ಇದಕ್ಕೆಲ್ಲ ಹೋಗ್ಬಿಟ್ಟು ತಿನ್ನಬೇಕು ಅನ್ನೋದು, ಮತ್ತು ಡೈಲಿ ಪಾನಿಪುರಿ ತರಿಸಿ ತಿನ್ನೋದು, ಗೋಬಿ ತರಿಸಿ ತಿನ್ನೋದು, ಆ ಮಸಾಲೆ ಇದನ್ನೆಲ್ಲ ತರಿಸಿ ತಿನ್ನೋದು, ಆ ರೀತಿ ಎಲ್ಲ ಮಾಡೋದು ತುಂಬ ನಮ್ಮ ಹೆಲ್ತಿಗೆ ಕೂಡ ಇದು ಅಲ್ವಾ? ಹೆಲ್ತಿಗೇನು ಅಷ್ಟು ಒಳ್ಳೆಯದು ಕೂಡ ಅಲ್ಲ, ಸುಮ್ಮನೆ ದುಡ್ಡು ಕೂಡ ವೇಸ್ಟು. ಮತ್ತು ಇದೆ ಇದೆಲ್ಲದ್ರದ್ದು ಪ್ರಭಾವ ನಮ್ಮ ಆರೋಗ್ಯದ ಮೇಲೆ ಬಿದ್ದಿರುತ್ತೆ. ಬೇಕಾಗಿರೋ ಐಟಮ್ ತರಿಸಿ ತಿನ್ನಲ್ಲ, ಬೇಡದಿರೋ ಇದನ್ನು ತರಿಸೋದು. ಮತ್ತು ಈ ರೀತಿ ಎಲ್ಲ ಹೊರಗಡೆ ಹೋಗಿ ತಿನ್ನೋದ್ರಿಂದ ನಾವು ಆಮೇಲೆ ಮತ್ತೆ ಏನು ಆಗಿರುತ್ತೆ ಅಂದರೆ, ಒಂದೇ ಸಲ ಹಾಸ್ಪಿಟಲ್ಗೂ ಕೂಡ ಹಣನ ಸುರಿಬೇಕಾಗಿರುತ್ತೆ. ಆಸ್ಪತ್ರೆಗೆ ಹಣನ ಸುರಿಯೋದ್ರಿಂದ ನಮಗೆ ಏನು ಸಿಗುತ್ತೆ ಹೇಳಿ? ಏನೂ ಇಲ್ಲ. ಮತ್ತು ಅದು ವಾಪಸ್ ಸಿಗೋ ಹಣನ ಅಂತೂ ಅಲ್ಲ. ಹಾಗಾಗಿ ಈ ರೀತಿಯ ಮಿಸ್ಟೇಕ್ಗಳನ್ನೆಲ್ಲ ನಾವು ಸ್ವಲ್ಪ ಗಮನ ಹರಿಸಬೇಕು. ಅಂದರೆ ಇದನ್ನೆಲ್ಲ ಫುಲ್ಲಾಗಿ ಬಿಡೋಕ್ಕಂತೂ ಆಗಲ್ಲ, ಅಂದರೆ ನಾವು ಇದ್ರ ಮೇಲೆಲ್ಲ ಡಿಪೆಂಡ್ ಆಗಿಬಿಟ್ಟಿದ್ದೀವಿ. ಹಾಗಾಗಿ ಸ್ವಲ್ಪ ಸ್ವಲ್ಪ ಗಮನ ಹರಿಸೋದು ಅಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಪ್ಲೀಸ್ ಫ್ರೆಂಡ್ಸ್, ಇದರಲ್ಲಿ ಏನಾದರೂ ಮಿಸ್ಟೇಕ್ ಆಗಿ ಪ್ಲೀಸ್ ನನಗೆ ಕಮೆಂಟ್ ಮಾಡಿ. ಮತ್ತು ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಆಲ್ನ ಸೆಲೆಕ್ಟ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಹೊಸ ವಿಡಿಯೋ ಜೊತೆಗೆ. Thank you for watching.